ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ವಲ್ಪನೂ ಬಿಸಿಲಿಲ್ಲ, ಸದ್ಯಕ್ಕೆ ಮಳೆ ಬರ್ತಿಲ್ಲ. ಗಿಡ ಎಲ್ಲ ಹಾಕಿದೆ, ಗಿಡ ನೋಡೋಣ ಅಂತ ಬಂದಿದೆ. ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಜಸ್ಟ್ ಕಡ್ಡಿನ ಮುರ್ಕೊಂಬಂದು ಈ ಗಿಡನ ಹಾಕಿದ್ದು, ಬರಲ್ವೇನೋ ಅಂದ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ.
ಅಮ್ಮಂಗೆ ಏನಾಗಿದೆ ಅಪ್ಪ?
ಇವತ್ತು ಫುಲ್ಲು ಕೋಲ್ಡ್ ಆಗಿತ್ತು.
ಓಕೆ, ಅಮ್ಮಂಗೆ ಏನಾಗಿದೆ?
ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಕೋಲ್ಡ್ ಆಗಿದೆ. ಅವಳು ಬಂದು ಹಾಸ್ಪಿಟ್ಲಿಗೆ ಹೋಗೋಣ ಬಾ ಅಮ್ಮ ಅಂತ ಕರೀತಾ ಇದ್ದಾಳೆ.
ಹಾಸ್ಪಿಟ್ಲಿಗೆ ಹೋಗಿ ಹುಷಾರಿಲ್ಲ. ಡಾಕ್ಟ್ರ್ ಹತ್ರ ಹೋಗ್ಬೇಕಾ?
ನೋಡಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕರಿತಾ ಇದ್ದಾಳೆ.
ಯಾಕೆ ಹೋಗ್ಬೇಕು ಡಾಕ್ಟ್ರ್ ಹತ್ರ ಅಮ್ಮ?
ಮಕ್ಳಿಗೆ ಎಷ್ಟು ಚಂದ ಅಲ್ಲ ಮಾತಾಡೋದು.
ಯಾಕೆ ಹೋಗ್ಬೇಕು?
ಅಂತ.
ಅವ್ರು ಸೂಜಿ ಕೊಟ್ಟಾಗ ಹ್ಞೂ ಅಂತೀರ. ಪಿಂಕು, ಅಮ್ಮಂಗೆ ಹುಷಾರಿಲ್ಲ, ಚೂಜಿ ಹಾಕಿಸ್ಕೋಬೇಕು. ಎಲ್ಲೋ ಬೇಕು ಚೂಜಿ ಚೂಜಿ ಎಲ್ಲ ಹಾಕಿಸ್ಕೋಬೇಕು?
ಡಾಕ್ಟ್ರು, ಡಾಕ್ಟ್ರು.
ಡಾಕ್ಟ್ರ್ ಹತ್ರ ಹೋಗ್ಬೇಕಾ?
ಆಸ್ಪತ್ರೆ.
ನೀನು ಬರ್ತೀಯಾ? ಅಮ್ಮಂಗೆ ಏನಾಗಿದೆ? ಹಬ್ಬು ಆಗಿದ್ಯಾ?
ತಲೆನೋವು.
ಅದಕ್ಕೆ ಏನು ಮಾಡ್ಬೇಕು ಅಮ್ಮನಿಗೆ ಹೋಗ್ಬೇಕಂದ್ರೆ?
ಇಬ್ಬರಿಗೂ ಕೋಲ್ಡ್ ಆಗಿತ್ತಲ್ಲ, ವೆದರ್ ಬೇರೆ ಸರಿ ಇರಲಿಲ್ಲ. ಸರಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ಬೇಗ ತಿಂಡಿ ಮಾಡ್ಕೊಳ್ಳೋಣ ಅಂತ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆನ ಇವಾಗ ಪಿಂಕುಗೆ, ಅಮ್ಮ ಇದ್ದಾರಲ್ಲ, ಅಮ್ಮ ಇದ್ದಾಗಂತೂ ಪಿಂಕುಗೆ ಅಮ್ಮನೇ ತಿನ್ನಿಸೋದು, ನಾನು ತಿನ್ಸೋಕೆ ಹೋಗಲ್ಲ, ಅಮ್ಮ ಇದ್ದಾರಲ್ಲ. ಪಿಂಕುಗೆ ತಟ್ಟೆಗೆ ಹಾಕೊಟ್ಬಿಡ್ತೀನಿ, ಅವಳೇ ತಿಂತಾಳೆ. ಬಟ್ ಏನಂದರೆ ಅವಳು ತಿನ್ನೋದಕ್ಕೂ ನಾವು ತಿನ್ಸೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ವ. ಅವಳು ಚೆಲ್ಕೊಂಡು ತಿನ್ನೋದಕ್ಕೂ ನನಗೆ ಅವಳು ಹೊಟ್ಟೆಗೆ ತುಂಬಿದೆಯೋ ಇಲ್ವೋ ಅಂತ ಗೊತ್ತಾಗಲ್ಲ, ಅದಕ್ಕೋಸ್ಕರ ನಾನೇ ತಿನ್ನಿಸ್ಬಿಡ್ತೀನಿ. ಫ್ರೀ ಟೈಮಲ್ಲಿ ಅಂದರೆ ನಾವು ತಿನ್ನೋ ಟೈಮಲ್ಲಿ ಅವಳಿಗೂ ಸ್ವಲ್ಪ ತಟ್ಟೆಗೆ ಹಾಕ್ಕೊಡ್ತೀನಿ, ಅವಳು ಚೆಲ್ಕೊಂಡು ಅವಳ ಪಾಡ್ಗೆ ಅವಳು ತಿಂತಾ ಇರ್ತಾಳೆ.
ಇಲ್ಲಿ ಹೇಳು ಪುಳಿಯೋಗ್ರೆ ಕೊಡಿ, ಅವ್ವ ತಿನ್ಸುತ್ತೆ. ಬಿಸಿ ಇದೆಯಾ? ಊಟ ತಿಂಡಿ ತಿನ್ಕೊಂಡು ಎಲ್ಲೋಗೋಣ ಪಿಂಕು?
ಅಮ್ಮ ಅವಳು ತಿಂಡಿ ತಿನ್ನಿಸೋ ಅಷ್ಟರಲ್ಲಿ ನಾನು ಹೋಗಿ ರೆಡಿ ಆಗ್ತಾಯಿದ್ದೆ. ನೆಕ್ಸ್ಟ್ ಅವಳಿಗೂ ರೆಡಿ ಮಾಡಬೇಕು.
ಪಿಂಕು, ಅಲ್ಲಿ ಹೋಗ್ತಾ ಇದೀವಿ ಚೂಜಿ ಹಾಕಿಸ್ಕೊ ಬರಕ್ಕೆ.
ಇವಾಗ ರೆಡಿ ಎಲ್ಲ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ.
ಯಾರಿಗೆ? ಅಮ್ಮಂಗ?
ಬೆಳಗ್ಗೆ ಟೈಮಲ್ಲಿ ಜನ ಜಾಸ್ತಿ ಇರ್ತಾರೆ ಅಂತ ಹೇಳಿ ನಾವು ಮಧ್ಯಾಹ್ನ ಟೈಮಲ್ಲಿ ಹೋಗಿದ್ವಿ 2 ಗಂಟೆಗೆ. ಹೋದ ತಕ್ಷಣ ಚೀಟಿ ಹಾಕ್ಸ್ಕೊಂಡ್ವಿ, ಜನ ಏನು ಜಾಸ್ತಿ ಇರಲಿಲ್ಲ. ಪಾಪುಗೂ ಸ್ವಲ್ಪ ಶೀತ ಆಗಿತ್ತಲ್ವ, ಅದಕ್ಕೆ ಅವಳಿಗೂ ಇಲ್ಲೇ
ಕೊಡಿ ಅಮ್ಮಂಗೆ.
ಟಾಣಿ ಕೊಡಿ ಅಮ್ಮಂಗೆ.
ತೋರಿಸ್ಬಿಡೋಣ ಅಂತ ಹೇಳಿದ್ರು. ನಾವು ಅವಳು
ನಾ ಅದು ಯಾರ್ದು ಮಗಳ ತಾನೇ ಅದು.
ಯಾಕೆ?
ಕಾಂಗ್ರೋಗೆಲ್ಲಿ ತೋರಿಸ್ತಾ ಇದ್ದಿದ್ದು, ಬಟ್ ಇವಾಗ ಸ್ವಲ್ಪ
I ಅಮ್ಮ ಅದು ಅಂತೆ.
ಯಾರ್ದು ಟಾಣಿ?
ನೆಗಡಿ ಆಗಿತ್ತಲ್ಲ, ಇಲ್ಲೇ ತೋರಿಸ್ಬಿಡೋಣ ಅಂತ ಹೋಗಿ ತೋರಿಸಿದ್ವಿ. ಪಾಪುಗೆ ಟಾನಿಕ್ ಕೊಟ್ಟಿದ್ರು.
ಮೂಗು ಹೆಂಗಪ್ಪ ಒರೆಸ್ಕೊಳ್ಳೋದು?
ಮೂಗ್ ಒರ್ಸ್ಕೊಪ್ಪ, ಗೊಣ್ಣೆ ಹೊಡ್ಸ್ಕೊಳ್ಳಿ, ನೀಟಾಗಿ
ಟಾನಿಕ್ ಇಸ್ಕೊಂಡು ನೆಕ್ಸ್ಟು ನಾನು ಹೋಗಿ
ಮೂಗಲ್ಲಿ ಏನ್
ಒರ್ಸ್ಕೊಳ್ಳಿ.
ತೋರಿಸ್ದೆ.
ಬರುತ್ತೆ? ಮೂಗಲ್ಲಿ ಏನ್ ಬರುತ್ತೆ?
ನನಗೆ ಒಂದು ಇಂಜೆಕ್ಷನು ಮತ್ತು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು.
ಗೊನ್ನೆ ಬರುತ್ತಾ?
ಪಾಪುನ ಕುಣಿಸ್ಬಿಟ್ಟು ಪಿಂಕುದಾಯಿತು.
ಒರೆಸ್ಕೊ ಒರೆಸ್ಕೊ.
ಇವಾಗ ನಾನು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಣ ಅಂತ ಬಂದೆ.
ಅಮ್ಮ ಇವಾಗ ಎಲ್ಲಿ ಹೋಗ್ತಾರೆ?
ಜನ ಇದ್ದರು, ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ವಿ.
ಸೂಜಿ ಹಾಕ್ಸ್ಕೊಳಕ್ ಹೋಗ್ತಾರಾ? ಎಲ್ಲಿ ಕೊಡ್ತಾರಪ್ಪ ಸೂಜಿ?
ಹಾಸ್ಪಿಟಲಿಂದ ಬರೋ ಅಷ್ಟರಲ್ಲಿ ಆಗಲೇ 4 ಗಂಟೆ ಆಗಿತ್ತು. ನಾವು ಹೋಗಿದ್ದು 2 ಗಂಟೆಗೆ, 4 ಗಂಟೆ ಆಗಿತ್ತು. ನನಗೆ ಟ್ಯಾಬ್ಲೆಟು, ಪಿಂಕಿಗೆ ಟಾನಿಕ್ ಎಲ್ಲ ಕೊಟ್ಟಿದ್ರು. ಪಿಂಕು ಬರ್ತಾ ಗಾಡೀಲೇ ನಿದ್ದೆ ಮಾಡಿಬಿಟ್ಟಿದ್ಲು. ಮನೆಗೆ ಬಂದ ತಕ್ಷಣ ಅಮ್ಮ ಹಣ್ಣು ಬಿಡಿಸಿ ಇಟ್ಟಿದ್ರು. ಹಣ್ಣೆಲ್ಲ ತಿನ್ಕೊಂಡು ಈಗ ನೈಟಿಗೆ ಏನಾದರೂ ಅಡುಗೆ ಮಾಡಬೇಕಲ್ಲ ಅಂತ ಹೇಳಿ, ಹೆಂಗೂ ನೆಗಡಿಯಾಗಿತ್ತಲ್ಲ, ಅದಕ್ಕೆ ರಸಮ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ರಸಮ್ ಮಾಡ್ತಿದ್ದೆ. ಸಿಂಪಲಾಗಿ ರಸಮ್ ಮಾಡೋಣ ಅಂತ ಹೇಳಿ ಒಂದು ಪಾತ್ರೆಗೆ ನೀರು ಹಾಕಿ ಅದನ್ನು ಮೇಲ್ಗಡೆ 4 ಭಾಗ ಆಗಿ ಕಟ್ ಮಾಡಿಬಿಟ್ಟು ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು ಕಡೆ ಬೇಯೋಕೆ ಇಟ್ಬಿಟ್ಟು ಇನ್ನೊಂದು ಕಡೆ ನಾನು ಸ್ವಲ್ಪ ಮೆಣಸು ಮತ್ತು ಜೀರಿಗೆನ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೆಂತೆ ಕಾಳನ್ನ ಹಾಕಿದ್ದೀನಿ. ಮೆಂತೆ ನೀವು ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನನಗಿಷ್ಟ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಂತೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಅದು ಪುಡಿ ಆದಮೇಲೆ ಅದಕ್ಕೆ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಅದ್ರ ಜೊತೆಗೆ ಹಾಕ್ಬಿಟ್ಟು ನಾನೆಲ್ಲನೂ ನೀಟಾಗಿ ಕುಟ್ಬಿಟ್ಟು ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಹುಣಸೆಹಣ್ಣ ಒಂದು ಬೌಲ್ಗೆ ಹಾಕಿ ಹುಣಸೆಹಣ್ಣ ನೆನೆ ಹಾಕ್ತಾಯಿದ್ದೀನಿ. ಈಗ ಬೆಂದಿರೋ ಟೊಮೊಟೊನೆಲ್ಲ ತೊಗೊಂಡು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು, ಮತ್ತು ನೀರು ಕೂಡ ಅದನ್ನು ನೀರನ್ನ ಚೆಲ್ಲಬೇಡಿ, ಆ ನೀರನ್ನು ಕೂಡ ಇಟ್ಕೊಳ್ಳಿ. ಚೆನ್ನಾಗಿ ನೋಡಿ ಈ ಥರ ಗಂಟಿಲ್ದಂಗೆ ಮ್ಯಾಶ್ ಮಾಡಿಕೊಂಡು ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸಾಸಿವೆ ಕರಿಬೇವು ಹಾಕ್ಕೊಂಡು ಅದಕ್ಕೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಿಮಗೆ ಹಸಿರು ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂತಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೊಬೋದು. ನಮ್ಮ ಮನೇಲಿ ಒಣಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಅದಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಮತ್ತು ನೆಕ್ಸ್ಟು ಆವಾಗಲೇ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಮ್ಯಾಶ್ ಮಾಡಿರೋಂಥ ಟೊಮೊಟೊನ ಹಾಕ್ಕೊಂಡೆ. ಟೊಮೊಟೊ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿ ನೆಕ್ಸ್ಟು ಹುಣ್ಸೆಹಣ್ಣು ರಸನ ಹಾಕೋತಾ ಇದ್ದೀನಿ. ಈಗ ಹುಣ್ಸೆಹಣ್ಣು ರಸ ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಸ್ಪೂನ್ ರಸಂ ಪೌಡ್ರನ್ನ ಹಾಕಿ ಆವಾಗಲೇ ಬೇಯಿಸ್ಕೊಂಡಿದ್ದಂಥ ಟೊಮೊಟೊ ನೀರನ್ನು ಕೂಡ ಹಾಕ್ಬಿಟ್ಟು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ನೋಡಿ ಇವಾಗ ಎಷ್ಟು ಸಖತ್ತಾಗಿ ರಸಮ್ ಆಗಿದೆ ಅಂತಂದರೆ ಸೂಪರಾಗಿ ರಸಮ್ ರೆಡಿಯಾಗಿದೆ. ಇದಕ್ಕೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸೂಪರಾಗಿರೋಂಥ ರಸಮ್ ರೆಡಿ. ನೀವು ಒಂದ್ಸಲ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ. ಹೆಂಗೂ ಕೋಲ್ಡ್ ಆಗಿತ್ತಲ್ವ, ಕೋಲ್ಡ್ಗೆ ಒಳ್ಳೆ ಮೆಣಸು ಜೀರಿಗೆ ರಸಮ್ಮು ಸಖತ್ತಾಗಿರುತ್ತೆ. ಪಾಪುಗೂ ಕೋಲ್ಡ್ ಆಗಿದ್ದರಿಂದ ಪಾಪುಗೆ ಊಟಕ್ಕೆ ರೈಸ್ಗೆ ಸ್ವಲ್ಪ ಸಾಲ್ಟ್ ಹಾಕಿ ಅದಕ್ಕೆ ಮೆಣಸು ಜೀರಿಗೆ ಪೌಡ್ರನ್ನ ಹಾಕಿದ್ದೀನಿ. ಪಾಪುಗೋಸ್ಕರನೇ ನಾನು ಪೌಡ್ರನ್ನ ಚೆನ್ನಾಗಿ ಪುಡಿ ಮಾಡಿ ಒಂದು ಬಾಕ್ಸ್ ಹಾಕಿ ಎತ್ತಿಟ್ಟಿದ್ದೀನಿ. ಮತ್ತು ಇದಕ್ಕೆ ತುಪ್ಪ ಹಾಕ್ಬಿಟ್ಟು ಕೊಟ್ಟರೆ ಸಾಕು, ಸೂಪರಾಗಿರುತ್ತೆ. ಅಂದರೆ ಇವಾಗ ಮಕ್ಕಳು ಊಟ ಮಾಡಲ್ಲ ಅಂತ ಹೇಳಿದಾಗ ಇದನ್ನು ಕೊಟ್ಟರೆ ಚೆನ್ನಾಗಿ ಊಟ ತಿಂತಾರೆ. ಮೆಣಸು ಜೀರಿಗೆ ಮಕ್ಕಳಿಗೆ ಹಸಿವನ್ನ ಹೆಚ್ಚು ಮಾಡುತ್ತೆ.
ನಿಮ್ಮನೇಲೂ ಮಕ್ಕಳು ಊಟ ತಿಂತಾ ಇಲ್ಲ ಅಂತ ಹೇಳಿದ್ರೆ ಡೈಲಿ ಒನ್ ಟೈಮು ಮೆಣಸು ಜೀರಿಗೆನ ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪಾಕಿ ತುಪ್ಪ ಹಾಕ್ಬಿಟ್ಟು ಅನ್ನಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿನ್ನಿಸಿ, ಮಕ್ಕಳು ಚೆನ್ನಾಗಿ ಊಟ ತಿಂತಾರೆ.
ಏನದು?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಹೇಗಿದೆ ಅಮ್ಮ? ವಾವ್.